ಆದಿಕಾರಣಂ ಆನಂದಬೋಧೈಕರಸಂ ತನ್ಮಹನ್ ಮನ್ಮಹೇ ಮಹಃ. ಮಹಾಪದ್ಮವನಾಂತಸ್ಥೆ ಕಾರಣಾನಂದ ವಿಗ್ರಹೇ ಸರ್ವಭೂತಹಿತೇ ಮಾತಃ ಏಹ್ಯೇಹಿ ಪರಮೇಶ್ವರಿ. ನಮಗೆ ಪುಣ್ಯ ಸಂಗ್ರಹವಾಗ್ತಾ ಇದೆ ಅಥವಾ ದೇವತಾ ಅನುಗ್ರಹ ಆಗ್ತಾ ಇದೆ ನಮಗೆ ಅಂತೇಳಿ ಹೇಗೆ ತಿಳ್ಕೊಳ್ಬೇಕು ಅಂತ ಕೇಳಿದರೆ, ನಾವು ದಿನೇ ದಿನೇ ಅಭಿವೃದ್ಧಿಯನ್ನು ಹೊಂದುತ್ತಾ ಇದ್ದೇವೆ ಅಥವಾ ಆರ್ಥಿಕವಾಗಿ ನಾವು ಬೆಳೀತಾ ಇದ್ದೇವೆ ಅಂತ ಹೇಳಾದರೆ ದೇವರ ಅನುಗ್ರಹ ಆಯಿತು ಅಂತ ಅರ್ಥ ಅಲ್ಲ. ನಾವು ದಿನೇ ದಿನೇ ಅಭಿವೃದ್ಧಿಯನ್ನು ಹೊಂದುತ್ತಾ ಇದ್ದೇವೆ, ಆರ್ಥಿಕವಾಗಿ ಬೆಳೀತಾ ಇದ್ದಾರೆ ಅಂತಂದರೆ ಪೂರ್ವದ ಪುಣ್ಯದ ಸುಕೃತ ಅವನಿಗೆ ಫಲವನ್ನು ಕೊಡಲಿಕ್ಕೆ ಪ್ರಾರಂಭವಾಗಿದೆ ಅಂತೇಳಿ ಅರ್ಥ. ಹಾಗಾದರೆ ದೇವರ ಅನುಗ್ರಹ ಆಯಿತು ಅಂತ ನಾವು ಹೇಗೆ ತಿಳ್ಕೊಳ್ಬೇಕು? ದೇವರ ಅನುಗ್ರಹ ಯಾವತ್ತಾಗ್ತದೆಯೋ ಆವತ್ತು ಆಂತರಿಕವಾಗಿರ್ತಕ್ಕಂತಹ ಪರಿವರ್ತನೆ ಹೇಳುವಂಥದ್ದು ಪ್ರಾರಂಭವಾಗ್ತದೆ. ದೇವತಾ ಸೇವೆ ಮಾಡುವಂತಹ ಮನಸ್ಥಿತಿ ಬರುವಂತಹದ್ದು, ಧಾರ್ಮಿಕದಲ್ಲಿ ಆಸಕ್ತಿ ಬರುವಂಥದ್ದು, ಸದಾಚಾರ ಬರುವಂಥದ್ದು, ವಿವೇಕ ಬರುವಂತಹದ್ದು, ಜ್ಞಾನ ಬರುವಂಥದ್ದು, ಇದೆಲ್ಲ ನಮಗೆ ಆಂತರಿಕವಾಗಿ ಯಾವತ್ತು ಪರಿವರ್ತನೆ ಆಗಲಿಕ್ಕೆ ಪ್ರಾರಂಭವಾಗ್ತದೆಯೋ ಆವತ್ತು ನಮಗೆ ದೇವರ ಅನುಗ್ರಹ ಆಯಿತು ಅಂತೇಳಿ ಅರ್ಥ. ಹಾಗೆ ಅಂತಹ ದೇವತಾ ಅನುಗ್ರಹ ನಮಗೆ ಆಗ್ಲಿಕ್ಕೂ ಕೂಡ ಪೂರ್ವಜನ್ಮದ ಸುಕೃತ ಹೇಳುವಂಥದ್ದು ಬೇಕಾಗ್ತದೆ. ಯಾಕೆಂತಂದರೆ ಎಷ್ಟೋ ಮಂದಿ ಆರ್ಥಿಕವಾಗಿ ಶ್ರೀಮಂತರಿದ್ದ ಮಾತ್ರಕ್ಕೆ ದೇವತಾ ಸೇವೆಯೋ ಅಥವಾ ಪೂಜೆ ಇತ್ಯಾದಿಗಳನ್ನು ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ, ಅವರಿಗಂತಹ ಬುದ್ಧಿ ಬರೋದಿಲ್ಲ. ಬೇಕಾದಷ್ಟು ಜನ ಶ್ರೀಮಂತರು ಇದ್ದಿರ್ತಾರೆ, ಅದು ಅವರಿಗೆ ಮಾಡುವಂತಹ ಬುದ್ಧಿ ಹೇಳುವಂಥದ್ದು ಒಳಗಡೆಯಿಂದ ಪ್ರಚೋದನೆ ಆಗೋದಿಲ್ಲ. ನೀವಾಗಲೇ ಹೇಳಿದಾಗೆ ಏನು ಆರುಢ ಪ್ರಶ್ನೆಯನ್ನು ಹಾಕಿ ನಾವು ಇದೆಲ್ಲ ಮಾಡಬೇಕು ಅಂತ ಹೇಳಿದಾಗ ಯೋಗ ಯೋಗಗಳು ಹೇಗೆ ಕೂಡ್ತವೆ ಅಂತಂದರೆ, ಎಲ್ಲ ಪ್ರಾಯಶ್ಚಿತ್ತಗಳನ್ನು ಇಲ್ಲಿ ಮಾಡೋದನ್ನು ಮಾಡಿದ್ರಿ, ಬೇರೆ ಕಡೆ ಮಾಡುವಂಥದ್ದನ್ನು ಅದೇ ಟೈಮಲ್ಲಿ ಮಾಡಿದ್ರಿ. ಅದೇ ಸಮಯಕ್ಕೆ ಸರಿಯಾಗಿ ಕೊಲ್ಲೂರಲ್ಲೂ ಕೂಡ ಚಂಡಿಕಾ ಹೋಮವನ್ನು ಮಾಡುವಂತಹ ಒಂದು ಇದು ಸಮಯವೂ ಕೂಡ ದೊರಕಿತು. ಅದೇ ರೀತಿಯಾಗಿ ಅನೇಕ ಕೆಲವೊಂದಷ್ಟು ಕ್ಷೇತ್ರ ದರ್ಶನವೂ ಕೂಡ ಆಯಿತು. ಮತ್ತೆ ಇಲ್ಲಿ ತ್ರಿಕಾಲ ಪೂಜೆ ಮಾಡುವಂತಹ ಸಮಯ ಕೂಡ ಅತಿ ಶೀಘ್ರದಲ್ಲಿ ಸನ್ನಿಹಿತವಾಯಿತು. ಅರ್ಥಾತ್ ನಮಗೆ ಅಂತಹ ಯೋಗ ಪುನಃ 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 ಬರ್ತಾ ಇದೆ ಅಂತಂದ್ರೆ ದೇವರ ಅನುಗ್ರಹ ನಮಗೆ ಆಗ್ತಾ ಇದೆ ಅಂತೇಳಿ ಅರ್ಥ. ಏನು ಪ್ರಶ್ನೆಯ ಆಧಾರಿತವಾಗಿ ನಾವು ನೋಡಿ ಎಲ್ಲ ದೋಷಗಳಿಗೆಲ್ಲ ಪೂಜೆಗಳನ್ನು ಹೇಳಿ ಆಗಿತ್ತು. ಅದರಲ್ಲಿ ತ್ರಿಕಾಲ ಪೂಜೆಯು ಕೂಡ ಒಂದು. ಈ ತ್ರಿಕಾಲ ಪೂಜೆ ಹೇಳುವಂತಹದ್ದು ಅದ್ಭುತವಾಗಿರ್ತಕ್ಕಂತಹ ಒಂದು ಸಾಮರ್ಥ್ಯಯುತವಾಗಿರ್ತಕ್ಕಂತಹ ಪೂಜೆ, ಎಲ್ಲ ಪೂಜೆಗಳಿಗಿಂತೂ ವಿಶೇಷವಾಗಿರ್ತಕ್ಕಂತಹ ಪೂಜೆ ಇದು. ಯಾಕೆ ವಿಶೇಷ, ಅಷ್ಟೊಂದು ವಿಶೇಷ ಹೇಳುವಂಥದ್ದು ಯಾಕೆ? ಎಲ್ಲ ಪೂಜೆಗಳಲ್ಲೂ ಮಂತ್ರಗಳು ಬಂದಿರ್ತವೆ, ಎಲ್ಲ ಪೂಜೆಗಳಲ್ಲೂ ತಂತ್ರಗಳು ಬಂದಿರ್ತವೆ, ಎಲ್ಲ ಪೂಜೆಗಳಲ್ಲೂ ಕೂಡ ಅದರದ್ದೇ ಆದ ವಿಧಿವಿಧಾನಗಳ ಸಹಿತವಾಗಿ ಆಚಾರ್ಯರು ಪೂಜೆಯನ್ನು ಮಾಡ್ತಾರೆ. ಇದರಲ್ಲಿ ವಿಶೇಷತೆ ಯಾಕೆ ಅಂತ ಹೇಳಿ ಕೇಳಿದರೆ, ಇಹ ಮತ್ತು ಪರಗಳೆರಡರಲ್ಲೂ ಕೂಡ ಶ್ರೇಯಸ್ಸನ್ನ ಮತ್ತು ಶ್ರೇಷ್ಠತೆಯನ್ನು ಕೊಡುವಂತಹ ಒಂದು ಪೂಜೆ ಏನಾದರೂ ಇದ್ರೆ ಆ ಪೂಜೆಯಲ್ಲಿ ಮೊದಲನೆಯದು ಶ್ರೀಚಕ್ರ ಪೂಜೆ, ಅದರ ಎರಡನೇ ತುರಿಯ ಅವಸ್ಥೆಯಲ್ಲಿ ಬರುವಂತಹದ್ದು ಈ ತ್ರಿಕಾಲ ಪೂಜೆ ಹೇಳುವಂತಹದ್ದು. ಇಲ್ಲಿ ಬೆಳಿಗ್ಗೆ ನೀವು ಮಂಡಲ ದರ್ಶನವನ್ನು ಮಾಡಿದ್ರಿ, ಮಂಡಲಂ ದರ್ಶನಾತೇವ ಕ್ಷೀಯಂತೆ ಪಾಪರಾಶಯ ಅಂತೇಳಿ ಆಚಾರ್ಯರು ಹೇಳಿದರು. ಅದರ ಹಿಂದೆ ಮಂಡಲ ಅಂತಂದ್ರೆ ಏನು, ಹೇಗೆ, ಎತ್ತ, ಯಾವ ರೀತಿಯಾಗಿರ್ತದೆ ಅಂತೇಳಿ. ಆ ಮಂಡಲ, ಇಂತಹ ಒಂದು ಮಂಡಲವನ್ನು ದರ್ಶನ ಮಾಡಲಿಕ್ಕೂ ಅಂತಹ ಒಂದು ಸುಕೃತ ಹೇಳುವಂಥದ್ದು ಬೇಕಾಗ್ತದೆ. ಯಾಕೆ ಅಂತ ಕೇಳಿದರೆ, ಈ ಮಂಡಲದಲ್ಲಿ ನವಕೋಣಯುತವಾಗಿರ್ತಕ್ಕಂತಹ ಒಂದು ಕೋಣ ಮಧ್ಯದಲ್ಲಿರುವಂತಹದ್ದು.
ನವದ್ವಾರಯುತಂ ಶರೀರಂ, ನಮ್ಮ ಶರೀರ ಹೇಳುವಂಥದ್ದು ಒಂಬತ್ತು ದ್ವಾರಗಳಿಂದ ಕೂಡಿರುವಂತಹದ್ದು. ಅದೇ ರೀತಿಯಲ್ಲಿ ಇಲ್ಲಿ ಬರುವಂತಹದ್ದು ಏನು ನವಕೋಣಗಳಿಂದ ಸಹಿತವಾಗಿರತಕ್ಕಂತಹ ಈ ತ್ರಿಕಾಲ ಪೂಜಾ ಮಂಡಲ. ಅದರಲ್ಲಿ ಒಂಬತ್ತು ಶಕ್ತಿ ಕೋಣ, ಆರು ಶಿವಕೋಣ, ಈ ರೀತಿಯಾಗಿ ಬರುವಂತಹದ್ದು ಈ ಪೂಜೆಯ ವ್ಯವಸ್ಥೆಯಲ್ಲಿ. ಇದು ಸ್ಥಿತಿ ಮತ್ತು ಸಂಹಾರ ಕ್ರಮದಲ್ಲಿ ಪೂಜೆ ಬರುವಂತಹದ್ದು. ಯಾಕೆ ಸೃಷ್ಟಿ ಕ್ರಮದಲ್ಲಿ ಬರೋದಿಲ್ಲ ಅಂತಾರೆ, ಈ ಶರೀರ ಮಾಧ್ಯಮ, ಈ ಶರೀರದಲ್ಲಿ ಚಿಂತೆಯ ಆದವು ಮಂಡಲಂ ಅಂತ ಹೇಳ್ತಾರೆ. ಶರೀರದ ಆಂತರಿಕವಾಗಿರ್ತಕ್ಕಂತಹ ಮಂಡಲವನ್ನೇ ಚಿಂತನೆಯನ್ನು ಮಾಡ್ಕೊಂಡು ಇಲ್ಲಿ ಪೂಜೆಯನ್ನು ಮಾಡಬೇಕು ಹೇಳುವುದನ್ನು ಶಾಸ್ತ್ರದಲ್ಲಿ ಹೇಳ್ತಾರೆ. ಯಾಕೆ ಆ ರೀತಿಯಾಗಿ ಹೇಳ್ತಾರೆ ಅಂತಂದ್ರೆ, ಇಲ್ಲೇನು ನವ ನವ ಕೋಣಗಳಿಂದ ಸಹಿತವಾಗಿರ್ತಕ್ಕಂತಹ ಏನು ಮಂಡಲ ಇದೆಯೋ ಆ ಮಂಡಲದಲ್ಲಿ ಈ ಶರೀರದಲ್ಲಿರ್ತಕ್ಕಂತಹ ನವದ್ವಾರಗಳನ್ನು ಯಾವ ರೀತಿಯಾಗಿ ಪ್ರತಿನಿಧಿಸ್ತದೆಯೋ ಅದು ಸ್ಥಿತಿ ಮತ್ತು ಸಂಹಾರ ಕ್ರಮದಲ್ಲಿ ಪೂಜೆ ಹೇಳುವಂಥದ್ದು ಪ್ರಾರಂಭವಾಗ್ತದೆ. ಯಾಕೆ ಈ ಶರೀರ ಹೇಳುವಂಥದ್ದು ಆಲ್ರೆಡಿ ಸೃಷ್ಟಿ ಆಗಿದೆ, ಈಗ ಮತ್ತೆ ಹುಟ್ಟುವಂತಹದ್ದಿಲ್ಲ. ಈ ಶರೀರಕ್ಕೆ ಬೇಕಾಗುವಂಥದ್ದು ಏನು ಇನ್ನು ಮುಂದೆ? ಒಂದು ಸ್ಥಿತಿ, ಇನ್ನೊಂದು ಲಯ. ಲಯ ಆದ್ಮೇಲೆ ಪರಮಾತ್ಮನ ಸಾನ್ನಿಧ್ಯ ಹೇಳುವಂಥದ್ದು ದೊರಕಬೇಕು. ಸ್ಥಿತಿಯಲ್ಲೂ ಕೂಡ ಪರಮಾತ್ಮನ ಅನುಗ್ರಹದಿಂದ ಸುಖವಾಗಿ ನೆಮ್ಮದಿಯಿಂದ ಬದುಕಲಿಕ್ಕೆ ನಮ್ಗೆ ಏನೆಲ್ಲ ವ್ಯವಸ್ಥೆಗಳು ಬೇಕು ಅದೆಲ್ಲವೂ ಕೂಡ ಬೇಕು. ಈ ಶಿವ ಮತ್ತು ಶಕ್ತಿ ಕೋಣಗಳಿಂದ ಸಮ್ಮಿಳಿತವಾಗಿದೆ. ಹೇಗೆ ಸಮ್ಮಿಳಿತವಾಗಿದೆ ಅಂತ ಕೇಳಿದರೆ, ಶಿವಕೋಣಗಳು ಆರು ಎಂಬುದಾಗಿ ಹೇಳಿದೆ. ಈ ಶರೀರದಲ್ಲಿರ್ತಕ್ಕಂಥ ಆರು ಸ್ವಭಾವಗಳೇನು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಾದಿಗಳಿಂದ ಕೂಡಿರ್ತಕ್ಕಂತಹದ್ದು ಈ ಶರೀರ, ಹೌದಾ? ಈ ಶರೀರದಲ್ಲಿರ್ತಕ್ಕಂತಹ ಆ ಆರು ಸ್ವಭಾವಗಳು, ಆ ಆರು ಸ್ವಭಾವದ ಪ್ರತೀಕವಾಗಿರತಕ್ಕಂತಹದ್ದು ಆರು ಶಿವಕೋಣಗಳು. ಆರು ಶಿವಕೋಣಗಳಿಂದ ಈ ಸ್ಥಿತಿ ಕ್ರಮದಲ್ಲಿ ಮನುಷ್ಯನಿಗೆ ಈ ಲೋಕ, ಈ ಮನುಷ್ಯ ಹುಟ್ಟಿರ್ತಕ್ಕಂತಹದ್ದು ತುರಿಯಂ ತತ್ಪರಂ ಮಹಃ. ಯಾರು ಇಲ್ಲಿ ಶಾಶ್ವತವಾಗಿ ಉಳಿಲಿಕ್ಕೆ ಬಂದಿದ್ದಲ್ಲ. ಅವನ ಉದ್ದೇಶ ಏನು ಕೇಳಿದ್ರೆ ಉದ್ದೇಶ ಬೇರೆ ಉದ್ದೇಶವನ್ನು ಇಟ್ಕೊಂಡು ಬಂದಿದ್ದಾನೆ ಸತ್ಯ. ಆದರೆ ಈ ಪ್ರಪಂಚದಲ್ಲಿ ಎಲ್ಲಿಯವರೆಗೆ ಪ್ರಾಪಂಚಿಕ ವ್ಯವಸ್ಥೆಯನ್ನು ಮಾಡ್ತಾನೆಯೋ ಅಲ್ಲಿಯವರೆಗೂ ಕೂಡ ಇಲ್ಲಿ ಬದುಕಬೇಕಲ್ಲ. ಇಲ್ಲಿ ಬದುಕಲಿಕ್ಕೆ ಎಲ್ಲ ಯಾವೆಲ್ಲ ವ್ಯವಸ್ಥೆಗಳು ಬೇಕಲ್ಲ, ಅದೆಲ್ಲ ವ್ಯವಸ್ಥೆಗಳು ಕೂಡ ಪರಿಕರಗಳು ಕೂಡ ಅವನಿಗೆ ಬೇಕಲ್ಲ, ಅದೆಲ್ಲ ಅವನಿಗೆ ಸಿಗಬೇಕಲ್ಲ. ಅದಕ್ಕೋಸ್ಕರವಾಗಿ ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಾದಿಗಳ ಸ್ವರೂ ಸ್ವಭಾವಗಳನ್ನು ಭಗವಂತ ಈ ಶರೀರದಲ್ಲಿ ತುಂಬಲಿ ತುಂಬಿದ. ಅದರ ಪ್ರತೀಕವಾಗಿ ಬರುವಂತಹದ್ದು ಏನು? ಆರು ಶಿವಕೋಣಗಳು, ಒಂಬತ್ತು ಶಕ್ತಿ ಕೋಣಗಳು. ಆರು ಶಿವಕೋಣಗಳನ್ನು, ಒಂಬತ್ತು ಶಕ್ತಿ ಕೋಣಗಳು ಏನು ಅಂತ ಕೇಳಿದರೆ ಮೂಲಾಧಾರ, ಸ್ವಾಧಿಷ್ಠಾನ, ಅನಾಹತ, ಮಣಿಪೂರ, ವಿಶುದ್ಧಿ, ಆಜ್ಞಾ, ನಾದ, ನಾದಾಂತ, ಧ್ರುವಮಂಡಲ ಎಂಬುದಾಗಿ ಬರ್ತದೆ ಒಂಬತ್ತು ಶಕ್ತಿ ಕೋಣಗಳು. ಈ ಶಕ್ತಿ ಕೋಣಗಳು ಇದು ಶರೀರದಲ್ಲಿರ್ತಕ್ಕಂಥ ಆಂತರಿಕವಾಗಿ ಶಕ್ತಿ, ಇದು ಶಿವ. ಈ ಶರೀರ ಹೇಳುವಂಥದ್ದು ಶಿವವಾದರೆ ಇದರೊಳಗಿರ್ತಕ್ಕಂಥ ಶಕ್ತಿ ಏನು ಅಂದ್ರೆ ಜಾಗೃತ ಅವಸ್ಥೆ ಇದೆಯಲ್ಲ, ಇದರೊಳಗೆ ಶಕ್ತಿ ಇದೆಯಲ್ಲ, ಚೈತನ್ಯ ಇದೆಯಲ್ಲ, ಆ ಚೈತನ್ಯ ಏನು ಕೇಳಿದ್ರೆ ಶಿವಕೋಣಗಳು. ಈ ಒಂಬತ್ತು ಶಿವಕೋಣಗಳಿಂದ, ಶಕ್ತಿ ಕೋಣಗಳಿಂದ ಈ ಆರು ಶಿವಕೋಣ ಸಮ್ಮಿಳಿತವಾಗಿ ಸೃಷ್ಟಿ ಕ್ರಮದಲ್ಲಿ ಹೋಗ್ತದೆ. ಈ ಪ್ರಪಂಚದಲ್ಲಿ ಬದುಕಲಿಕ್ಕೆ ಏನೆಲ್ಲ ವ್ಯವಸ್ಥೆಗಳು ಬೇಕು ಅದೆಲ್ಲವೂ ಕೂಡ ಅವನಿಗೆ ಪ್ರಾಪ್ತವಾಗ್ತದೆ. ಆ ಶಕ್ತಿ ಕೋಣಗಳಲ್ಲಿ, ಒಂಬತ್ತು ಶಕ್ತಿ ಕೋಣಗಳಲ್ಲಿ ಆರು ಶಿವಕೋಣಗಳ ಲೀನವಾದರೆ ಉಳಿದಿದ್ದೇನು? ಉಳಿದಿದ್ದೇನು ಅಂತ ಕೇಳಿದರೆ ಮೂರು ಕೋಣಗಳ ಮಾತ್ರ ಉಳಿತು. ಸತ್ವ, ರಜಸ್, ತಮಸ್. ಮನುಷ್ಯನಿಗೆ ಸ್ಥಿತಿ ಕ್ರಮದಲ್ಲಿ ಹೋಗಬೇಕಾದ್ರೆ ಮೊದಲಿಗೆ ಬೇಕಾಗುವಂಥದ್ದೇನು? ಸಾತ್ವಿಕವಾಗಿರುವಂತಹ ಸ್ವಭಾವಗಳು ಕೂಡ ಬೇಕು ಆತನಿಗೆ ಬದುಕಲಿಕ್ಕೆ, ಈ ಪ್ರಪಂಚದಲ್ಲಿ ಬದುಕಲಿಕ್ಕೆ, ಪ್ರಾಪಂಚಿಕತೆಯನ್ನು ಮಾಡಲಿಕ್ಕೋಸ್ಕರವಾಗಿ. ಅಷ್ಟೇ ಅಲ್ಲದೆ ಆ ಸಾತ್ವಿಕ ಸ್ವಭಾವ ಆಂತರಿಕವಾಗಿ ಯಾಕೆ ಬೇಕು ಕೇಳಿದರೆ, ಆತ ಇಲ್ಲೇ ಇರ್ಲಿಕ್ಕೆ ಬಂದವನಲ್ಲ. ಅಲ್ಲಿ ಹೋಗಬೇಕಾದ್ರೆ ಅಲ್ಲಿ ಹೋಗ್ಲಿಕ್ಕೂ ಯಾವೆಲ್ಲ ಸಾಧನೆಗಳನ್ನು ಮಾಡಬೇಕು ಅದೆಲ್ಲ ಸಾಧನೆಗಳನ್ನು ಮಾಡಲಿಕ್ಕೋಸ್ಕರ ಸಾತ್ವಿಕವಾಗಿರ್ತಕ್ಕಂಥ ಸ್ವಭಾವಗಳು ಕೂಡ ಬೇಕು. ತಾಮಸಿಕ ಮತ್ತು ರಾಜಸಿಕ ಈ ಸ್ವಭಾವಗಳು ಕೂಡ ಬೇಕು. ಯಾಕೆ ಬೇಕು ಅಂತಂದ್ರೆ ಇಲ್ಲಿ ಬದುಕಬೇಕಲ್ಲ. ಇಲ್ಲಿ ಬದುಕಬೇಕಾದ್ರೆ ಹೇಗೆ? ಪ್ರಾತಃ, ಮಧ್ಯಾಹ್ನ, ಸಾಯಂ ಯಾವ ರೀತಿಯಾಗಿರ್ತದೆ? ಸೂರ್ಯ ಉದಯ ಆಗ್ತಾನೆ, ಮಧ್ಯಾಹ್ನದಲ್ಲಿ ಪ್ರಖರತೆಯನ್ನ ಬೀಸ್ತಾನೆ, ಸಂಜೆಯಲ್ಲಿ ಮತ್ತೆ ಅಸ್ತಂಗತನಾಗ್ತಾನೆಯೋ ಅದೇ ರೀತಿಯಲ್ಲಿ ನಾವು ಮನುಷ್ಯರು ಹುಟ್ಟಿದ ಆರಂಭದಿಂದ ಮಧ್ಯದಲ್ಲಿ ಪ್ರಖರತೆಯನ್ನು ಬೀಸಿ ಕೊನೆಯಲ್ಲಿ ಅದೇ ದೀಪದಲ್ಲೇ ಸಂಯೋಜನೆ ಹೊಂದುತ್ತದೆ. ಇದು ಪ್ರತೀಕೂ ಕೂಡ ಅದೇ. ಈಗ ಪಂಚದುರ್ಗೆಯನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡಿದ್ರಲ್ಲ, ಮೂಲದಿಂದ ಒಂದರಿಂದ ವಿಸ್ತಾರವಾಗಿ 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 ಕೊನೆಯಲ್ಲಿ ಅಲ್ಲೇ ಲೀನವಾಗುವಂಥದ್ದು ಒಂದು ಸರ್ಕಲ್ ಅದು. ಆ ರೀತಿಯಾಗಿ ಅಲ್ಲಿ ಬೇಕಾಗುವಂಥದ್ದು ಏನು? ಆರು ಶಿವಕೋಣಗಳಲ್ಲಿ ಆರು ಶಿವ ಒಂಬತ್ತು ಶಕ್ತಿ ಕೋಣಗಳಲ್ಲಿ ಆರು ಶಿವಕೋಣ ಲೀನವಾಯಿತು, ಮೂರು ಮಾತ್ರ ಉಳಿತು. ಮೂರು ಮಾತ್ರ ಉಳಿದಾಗ ಸತ್ವ, ರಜಸ್, ತಮಸ್ ಹೇಳುವಂಥದ್ದು ಉಳಿತು. ಆ ಮೂರು ಕೋಣಗಳು ಕೂಡ ನಾದ. ಈ ಮೂರು ಕೋಣಗಳು ಯಾವುದು? ನಾದ, ನಾದಾಂತ, ಧ್ರುವ ಮಂಡಲ ಅಂತ ಹೇಳ್ತಾರೆ ಅದಕ್ಕೆ. ಯಾವತ್ತೂ ಈ ಶರೀರದಲ್ಲಿರತಕ್ಕಂತಹ ಅರಿಷಡ್ ವೈದಿಗಳು ಅಂತ ನಾವೇನು ಹೇಳ್ತೇವೆಯೋ ಆ ಅರಿಷಡ್ ವೈದಿಗಳು ಈ ಪ್ರಪಂಚಕ್ಕಷ್ಟೇ ಒಳೆದು ಆಂತರಿಕವಾಗಿ ಅದು ಉಳಿಯದನೆ, ಆಂತರಿಕವಾಗಿ ಆತ ಬೇರೆ, ಬಾಹ್ಯವಾಗಿ ಬೇರೆ. ಯಾವತ್ತು ಆ ರೀತಿಯಾಗಿರ್ತಕ್ಕಂಥ ಸ್ವಭಾವ ಹೇಳುವಂಥದ್ದು ಅವನಲ್ಲಿ ಸಾನ್ನಿಧ್ಯ ಉತ್ಪತ್ತಿ ಆಗ್ತದೆಯೋ ಆ ಭಗವಂತನ ಕೃಪೆಯಿಂದ ಆವತ್ತು ನಾದ ಹೇಳುವಂಥದ್ದು ಪ್ರಾರಂಭವಾಗ್ತದೆ. ನಾದ ಎಲ್ಲಿರ್ತದೆ? ಆಜ್ಞಾಚಕ್ರದ ಮೇಲ್ಭಾಗದಲ್ಲಿರುವಂಥದ್ದು, ಶರೀರದಲ್ಲಿರ್ತಕ್ಕಂಥ ನಾದ. ಅದರ ಮೇಲೆ ಮೇಲೆ ಬರುವಂಥದ್ದು ನಾದಾಂತ. ಕೊನೆಯಲ್ಲಿ ನಾದ ಪ್ರಾರಂಭವಾಗ್ತದೆ. ನಮ್ಮಲ್ಲಿ ಓಂಕಾರ ಆದಿ ನಾದಗಳನ್ನು ಹೇಳ್ತಾರಲ್ಲ, ಆ ನಾದಗಳು ಪ್ರಾರಂಭವಾಗುವುದು ಇಲ್ಲಿ, ಅಲ್ಲಿಂದ ಪ್ರಾರಂಭವಾಗ್ತದೆ. ನಾಭಿಯಿಂದ ಪ್ರಾರಂಭವಾಗಿದ್ದು ಇಲ್ಲಿಗೆ ಹೋಗಿ ನಿಲ್ತದೆ ಅದು. ನಾದದ ನಾದವು ಕೂಡ ಅಂತ್ಯವಾಗ್ತದೆ. ಎಲ್ಲ ಅಂತ್ಯವಾಗ್ತದೆ? ಧ್ರುವ ಮಂಡಲದಲ್ಲಿ ಹೋಗಿ ಸೇರಿ ಅಂತ್ಯವಾಗ್ತದೆ. ಧ್ರುವ ಮಂಡಲ ಅಂದ್ರೇನು? ಈ ಪ್ರಪಂಚ, ಸಂಪೂರ್ಣವಾದಂತಹ ಪ್ರಪಂಚ. ಇದಿಷ್ಟು ಸೇರಿ ಮೂರು ಕೋಣಗಳು ಉಳಿತು. ಈ ಮೂರು ಕೋಣಗಳಿಂದ ನಾದ, ನಾದಾಂತ, ಧ್ರುವ ಮಂಡಲ, ಕೊನೆಯಲ್ಲಿ ಬಿಂದು ಬರುವಂಥದ್ದು ಅದೇನು? ಸಹಸ್ರಾರ. ಅಂದರೆ ಅರ್ಥಾತ್ ಈ ಪೂಜೆಯ ವಿಶೇಷತೆ ಏನು ಅಂತ ಕೇಳಿದ್ರೆ, ಈ ಪ್ರಾಪಂಚಿಕ ಸುಖದಲ್ಲಿ ಸೃಷ್ಟಿಕ್ರಮ ಇರೋದ್ರಿಂದ ಪ್ರಾಪಂಚಿಕ ಸುಖದ ಬ್ಯಾಲೆನ್ಸ್ ಆಗ್ಲಿಕ್ಕೆ ಏನೇನು ವ್ಯವಸ್ಥೆಗಳು ಬೇಕು ಅದಷ್ಟು ಆತನಿಗೆ ಇಲ್ಲಿ ದೊರಕಿಸಿಕೊಡುವಂತಹ ಒಂದು ವ್ಯವಸ್ಥೆಯನ್ನು ಆ ಭಗವತಿ ಮಾಡುವಂತಹ ಒಂದು ವ್ಯವಸ್ಥೆ, ಭಗವತಿಯ ಅನುಗ್ರಹದಿಂದ.
ತುರಿಯದಲ್ಲಿ ಕೊನೆಯಲ್ಲಿ ಅಂತೆಯೇ ಸ್ವಾನಂದ ಮಾಪ್ನೋತಿ ಅಂತ ಏನು ಹೇಳ್ತಾರೆ, ಕೊನೆಯಲ್ಲಿ ಭಗವಂತನಲ್ಲಿ ಏನು ನಾವು ಲೀನವಾಗಬೇಕು, ಯಾವ ಆನಂದದಲ್ಲಿ ನಾವು ಲೀನವಾಗಬೇಕು, ಆ ಆನಂದದ ಕಡೆಗೆ ಹೋಗಲಿಕ್ಕೆ ಮಾರ್ಗವನ್ನು ತೋರಿಸಿಕೊಡುವಂತಹ ವ್ಯವಸ್ಥೆಯನ್ನು ಮಾಡುವಂತಹದ್ದು ಈ ಈ ತ್ರಿಕಾಲ ಪೂಜೆ ಅದ್ಭುತವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂತಹ ಕಲ್ಪನೆ. ಹಾಗಾಗಿ ನಾನು ಅವತ್ತೇ ಪ್ರಾರ್ಥನೆಯಲ್ಲಿ ಹೇಳಿದ್ದು, ಧರ್ಮಯುತವಾಗಿರ್ತಕ್ಕಂತಹ ಕರ್ಮವನ್ನು ಮಾಡುವಂತಹ ಅನುಗ್ರಹ ಪ್ರಾಪ್ತವಾಗಿ ಧರ್ಮಯುತವಾಗಿರ್ತಕ್ಕಂತಹ ಧನ ಸಂಪತ್ತಿನಿಂದ ಬೆಳಗಲಿ ಅಂತ ಹೇಳಿ. ಯಾಕೆಂತಂದ್ರೆ ಧರ್ಮ ಈ ಈ ಪೂಜೆಯ ವಿಶೇಷತೆಯೂ ಕೂಡ ಅದೇ, ಧರ್ಮಯುತವಾಗಿರ್ತಕ್ಕಂಥ ಧನ್ಯೋ ಗೃಹಸ್ಥಾಶ್ರಮ ಅಂತ ಏನು ಹೇಳ್ತಾರೆ, ಆ ರೀತಿಯಾಗಿರ್ತಕ್ಕಂಥ ಧನ್ಯತೆಯನ್ನು ಆಲಂಗಿಸಬೇಕು ಅಂತಂದ್ರೆ ಏನ್ ಬರಬೇಕು, ನಮಗೆ ನಾವು ದುಡಿದಂತಹ ದುಡ್ಡು ಧರ್ಮಯುತವಾಗಿದೆ ಹೇಳುವಂತಹ ಒಂದು ನಮಗೆ ಇದಿರಬೇಕು, ಏನು ಹೆಮ್ಮೆ ಇರಬೇಕು. ಆ ರೀತಿ ಇದ್ದಾಗ ಮಾತ್ರ ಭಗವಂತನ ಅನುಗ್ರಹದಿಂದ ನಾವು ಮುಂದಿನ ಹೆಜ್ಜೆ ನೀಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಈ ತ್ರಿಕಾಲ ಪೂಜೆ ಹೇಳುವಂಥದ್ದು ಅತ್ಯ ಅತ್ಯದ್ಭುತವಾಗಿರ್ತಕ್ಕಂತಹ ಇಹ ಮತ್ತು ಪರಗಳು ಎರಡರಲ್ಲೂ ಕೂಡ ಶ್ರೇಯಸ್ಸು ಮತ್ತು ಶ್ರೇಷ್ಠತೆಯನ್ನು ಕೊಡುವಂತಹ ಪೂಜೆಯಾಗಿದೆ. ಇಂತಹ ಪೂಜೆಯನ್ನು ಮಾಡುವಂತಹದ್ದು ಸಾಮಾನ್ಯರಿಂದ ಸಾಧ್ಯವಿಲ್ಲ. ಅಂತಹ ಯೋಗ, ಅಂತಹ ಭಗವಂತನ ಅನುಗ್ರಹ ಪ್ರಾಪ್ತವಾದಾಗ, ಅವನು ಇಚ್ಛೆ ಪಟ್ಟಾಗ ಮಾತ್ರ ನಮಗೆ ಮಾಡುವಂತಹ ಬುದ್ಧಿ ಬರ್ತದೆ. ಬಿಟ್ಟರೆ ಖರ್ಚು ಮಾಡೋ ಸಾಮರ್ಥ್ಯ ಇಲ್ಲ ಅಂತ ಹೇಳುವ ವ್ಯವಸ್ಥೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಲ್ಲ. ಖರ್ಚು ಮಾಡಿ ಮಾಡುವಂಥವ್ರು ಬೇಕಾದಷ್ಟು ಮಂದಿ ಇದ್ದಿರಬಹುದು, ಆದರೆ ಅಂಥವರಿಗೂ ಮಾಡುವಂತಹ ಬುದ್ಧಿ ಪ್ರೇರೇಪಣೆಯಾಗಿ ಅದರಲ್ಲಿ ಪಾಲ್ಗೊಳ್ಳುವಂತಹ ಒಂದು ಏನು ಭಾಗ್ಯ ಹೇಳುವಂಥ ಸಿಗ್ತದಲ್ಲ, ಅಂತಹದ್ದು ಭಗವಂತನ ಅನುಗ್ರಹದಿಂದ ಮಾತ್ರ ಸಾಧ್ಯವಾಗಿರ್ತಕ್ಕಂತಹದ್ದು. ಅಂತಹ ಪೂಜೆಯನ್ನ ಇವತ್ತು ವೈದಿಕರ ಮುಖಾಂತರವಾಗಿ, ಎಲ್ಲ ತಿಳಿದಂತಹ ವೈದಿಕರ ಮುಖಾಂತರವಾಗಿ ನೀವು ಇವತ್ತು ಮಾಡಿಸಿದ್ದೀರಿ. ವೈದಿಕರೆಲ್ಲರೂ ಕೂಡ ಪ್ರಾತಃ ಕಾಲದಲ್ಲಿ ನೀವು ವರ್ಣನೆಯನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಹೇಳಿದ್ರು, ನಮಗೆ ಗುರು ಮುಖಾಂತರವಾಗಿ ಯಾವ ರೀತಿಯಾಗಿ ಉಪದೇಶ ಇದೆಯೋ, ಯಾವೆಲ್ಲ ಮಂತ್ರಗಳ ಉಪದೇಶ ಇದೆಯೋ, ಆ ಮೂಲ ಮಂತ್ರದ ಉಪದೇಶವಿರುವ ಮಂತ್ರದಿಂದಲೇ ನಾವಿಲ್ಲಿ ಭಗವತಿ ಅರ್ಚನೆಯನ್ನು ಮಾಡಿ ಆ ಭಗವಂತನ ಅನುಗ್ರಹ ಹೇಳುವಂಥದ್ದು ನಿಮಗೆ ಪ್ರಾಪ್ತವಾಗುವಂತಹ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತೇವೆ ಹೇಳೋದನ್ನು ಹೇಳಿದರು. ಅದೇ ರೀತಿಯಲ್ಲಿ ಏನು ಬೆಳಗ್ಗಿಂದ ಪ್ರಾರಂಭದಿಂದ ಏನೆಲ್ಲ ಪೂಜೆಗಳನ್ನು ಮಾಡಿದಾರೋ ಅದೆಲ್ಲ ಕರ್ಮದ ಫಲಗಳು ಕೂಡ ವೈದಿಕರ ಕೈಲಿರ್ತಕ್ಕಂತಹದ್ದು. ಹಾಗೆ ಹಾಗಾಗಿ ಹೇಳ್ತಾರೆ, ಆಚಾರ್ಯಾಯ ಪ್ರಿಯಂ ಧರ್ಮ ಹರ್ತ್ಯ ಪ್ರಜಾತಂತು ಮಾವಿಚ್ಛೇತ್ಸಿ ಅಂತ ಹೇಳ್ತಾರೆ. ಗುರುಗಳಿಗೆ ದಕ್ಷಿಣೆಯನ್ನು ಕೊಟ್ಟು ಅದರ ಶ್ರೇಯಸ್ಸನ್ನ ಪಡೆದುಕೊಳ್ಳಬೇಕು. ಇದಕ್ಕೆ ಶ್ರೇಯಸ್ ಸಂಪಾದನೆ ಎಂಬುದಾಗಿ ಹೇಳ್ತಾರೆ. ಅದರ ಶ್ರೇಯಸ್ಸನ್ನ ನಾನು ತಗೊಳ್ಬೇಕು ಅಂತೇಳಿ ಆವಾವ ಕಾಲಕ್ಕನುಸಾರವಾಗಿರ್ತಕ್ಕಂತಹ ದ್ರವ್ಯವನ್ನು, ದಾನವನ್ನು, ದಕ್ಷಿಣೆಯನ್ನು ನೀವು ಕೊಟ್ಟು ಅವರ ಅನುಗ್ರಹಕ್ಕೆ ಪಾತ್ರವಾಗಿದ್ದೀರಿ. ಅಲ್ಲಿ ಹೇಳ್ತಾರೆ, ಕೊಡಬೇಕಾದ್ರೆ ಹೇಗಿರ್ಬೇಕು ದಾನ ಮಾಡುವಂಥವನು ಅಂತಂದ್ರೆ, ಹ್ರಿಯಾದೇಯಂ ಭಿಯಾದೇಯಂ ಸಂವಿದಾದೇಯಂ ಅಂದ್ರೆ ಹೆದರಿಕೆಯನ್ನು ಕೊಡಬೇಕಂತೆ. ನಾನು ಬಹಳ ಕೊಟ್ಟೆ ಅಂತ ಗರ್ವದಿಂದ ಕೊಡೋದಲ್ಲ, ನಾನು ಕೊಟ್ಟಿದ್ದು ಕಿಂಚಿತ್ ಆದ್ರೂ ಕಿಂಚಿತ್ ಆಗಿದೆ ನಾನು ಹೇಳುವಂತ ಆ ರೀತಿಯಾದಂಥ ಭಾವದಿಂದ ಕೊಡಬೇಕು. ಆ ರೀತಿಯಾದಂಥ ಭಾವದಿಂದ ಕೊಟ್ಟಾಗ ಮಾತ್ರ ಹೆದರಿಕೆಯನ್ನು ಕೊಡಬೇಕಂತೆ. ಆ ರೀತಿಯಾದಂಥ ಭಾವದಿಂದ ಕೊಟ್ಟಾಗ ಮಾತ್ರ ಅದರ ಫಲ ಹೇಳುವಂಥದ್ದು ಸಂಪೂರ್ಣವಾಗಿ ಪ್ರಾಪ್ತವಾಗ್ತದೆ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಅದೇ ರೀತಿಯಲ್ಲಿ ತಾವು ಯೋಗ್ಯವಾಗಿರ್ತಕ್ಕಂತಹ ದಕ್ಷಿಣೆಯನ್ನು ಎಲ್ಲ ವೈದಿಕರಿಗೂ ಕೂಡ ಕೊಟ್ಟಿದ್ದೀರಿ. ಅದರಿಂದ ಸಂತೃಪ್ತರಾಗಿರ್ತಕ್ಕಂತಹ ವೈದಿಕರು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ನಿಮ್ಮೆಲ್ಲ ನಿಮ್ಮ ಕುಟುಂಬಕ್ಕೆ ಭಗವಂತ ಆರೋ ಆಯುರಾರೋಗ್ಯ ಐಶ್ವರ್ಯವನ್ನು ಸದಾ ಕಾಲ.
ಕೂಡ ಕೊಟ್ಟು ಭಗವಂತ ಅನುಗ್ರಹಿಸಲಿ ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಎಲ್ಲ ವೈದಿಕರು ಕೂಡ ವೇದೋಕ್ತವಾಗಿ ಆಶೀರ್ವಾದವನ್ನು ಮಾಡ್ತಾರೆ.